ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು ದೀಪಾವಳಿ ಇವಾಗ ಸ್ಟಾರ್ಟ್ ಆಗಿದ್ದು, ಆಲ್ರೆಡಿ ಬೆಳಿಗ್ಗೆ 11 ಗಂಟೆ ಒಳಗಡೆನೆ ಆಲ್ಮೋಸ್ಟ್ 3 ಮಕ್ಕಳಿಗೆ ಕಣ್ಣಿಗೆ ಡ್ಯಾಮೇಜ್ ಆಗಿದೆ ನೋಡಿ. ಅವರು ವಯಸ್ಸು ನೋಡಿದಾಗ ಒಂದು ಮಗು 4 ಇಯರ್ಸ್, ಇನ್ನೊಂದು 3 ಇಯರ್ಸ್, ಇನ್ನೊಂದು 14 ಇಯರ್ಸ್. ಅದರಲ್ಲಿ ಅರ್ಧ ಜಸ್ಟ್ ಬೈ ಸ್ಟ್ಯಾಂಡರ್ಡ್ಸ್. ಅಂದರೆ ಆ ಮಕ್ಕಳು ಪಾಪ ದೂರದಿಂದ ಪಟಾಕಿ ಹಚ್ಚೋದು ನೋಡುವಾಗನೇ ಬೇರೆ ಯಾರೋ ಹಚ್ಚಿದ್ದು ಪಟಾಕಿ ಅವ್ರ ಕಣ್ಮೇಲೆ ಬಿದ್ದಿದೆ. ಅದಕ್ಕೆ ನಾವು ನಾರಾಯಣ ನೇತ್ರಾಲಯದಲ್ಲಿ ಕೆಲವು ಪ್ರಿಕಾಷನ್ಸ್ ತಗೊಂಡ್ರೆ we can really protect eyes. ಅಂದರೆ ನಮ್ಮ ಕಣ್ಣಿನ ಬೆಳಕು ಉಳಿಸ್ಬೋದು. ಮೊದಲು ಏನು ಮಾಡಬೇಕಂದ್ರೆ, ಈ ಮಕ್ಕಳು, ನಾವು ಆಲ್ ಅಡಲ್ಟ್ಸ್, ನಾವು ಪಟಾಕಿ ಹಚ್ಚುವಾಗ ನೋಡುವಾಗ ಈ ಪ್ರೊಟೆಕ್ಟಿವ್ ಗ್ಲಾಸಸ್ ಹಾಕಲೇಬೇಕು. ಎರಡನೇದು, ಮಕ್ಕಳು ಪಟಾಕಿನ ಕೈಯಲ್ಲಿ ಇಟ್ಕೊಂಡು ಹಚ್ಬಿಟ್ಟು ಬಿಸಾಕ್ತಾರೆ. ಆ್ಯಂಡ್ ಇದು ಮಕ್ಕಳು, ಇದು it's not only dangerous for the kids, ಬೇರೆ ಎಲ್ಲ ಬೈಸ್ಟ್ಯಾಂಡರ್ಸ್ಗೂ ಭಾಳ ಡೇಂಜರಸ್. ಮೂರನೇದು, ಮಕ್ಕಳು ಹಚ್ಚುವಾಗ ದೊಡ್ಡವರು ಅವ್ರ ಜೊತೆ ಇರಲೇಬೇಕು. We should always supervise them. But by chance ಏನೋ ಪಟಾಕಿ ಏನೋ ಕಣ್ಣಿಗೆ ಬಿದ್ದು ಏಟಾಗಿದ್ದರೆ ಏನು ಮಾಡಬೇಕು? ಅದಕ್ಕಿಂತ ಮುಂಚೆ ಏನು ಮಾಡಬಾರ್ದಂತ ನೋಡೋಣ. ಏನು ಮಾಡಬಾರ್ದಂದರೆ ಕಣ್ಣನ್ನು ಉಜ್ಜಬಾರ್ದು, ಒತ್ತಬಾರ್ದು. ಆ್ಯಂಡ್ ಫಸ್ಟು ಏನು ಮಾಡಬೇಕಂದ್ರೆ, ಕುಡಿಯೋದು ಕೋಲ್ಡ್ ನೀರು ತಗೊಂಡು gently wash the eye for 5 minutes. ಅದಾದಮೇಲೆ immediately go to the closest ಕಣ್ ಡಾಕ್ಟ್ರು, ಇಲ್ಲದೆ eye ophthalmologist. But by chance ದೊಡ್ಡ ಡ್ಯಾಮೇಜ್ ಆಗಿಬಿಟ್ಟು ಏಟಾಗಿ ಏನೋ object is gone through and through ಅಂದರೆ ಅವಾಗ ಏನು ಮಾಡಬೇಡಿ, simply go to the ophthalmologist, ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ನಾರಾಯಣ ನೇತ್ರಾಲಯಲ್ಲಿ we have kept all our branches open 24/7 just for your eyes. ಯಾಕಂದರೆ ಕಣ್ಣಿಗೆ ರಜೆ ಇಲ್ಲ. ನಾವು ಈ ಹಬ್ಬದಲ್ಲಿ ಪಟಾಕಿ ಹಚ್ಬಿಟ್ಟು ಬೆಳಕನ್ನು ಕಳ್ಕೊಳ್ಬಾರ್ದು. ಅದ್ ಬದಲು ದೀಪಾವಳಿ ಹಬ್ಬ ದೀಪದ ಹಬ್ಬ ಅಂದರೆ ನಾವು ದೀಪ ಹಚ್ಬಿಟ್ಟು ಬೆಳಕನ್ನು ಉಳಿಸೋಣ, ಹರಡೋಣ. ಧನ್ಯವಾದ.